ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಸಾಯಂಕಾಲಕ್ಕೆ ಒಂದು ಹೆಲ್ದಿ ಆದಂಥ ಒಂದು ಸ್ನ್ಯಾಕ್ಸು. ಯಾಕಂದರೆ ಮಳೆಗಾಲದಲ್ಲಿ ನಮಗೆ ಸಾಯಂಕಾಲಕ್ಕೊಂದು ಹೆಲ್ದಿ ಆದಂಥ ಒಂದು ಸ್ನ್ಯಾಕ್ಸು ಬೇಕಾಗುತ್ತೆ ನೋಡ್ರಿ. ಹಾಗಾಗಿ ಇವತ್ತು ನಾನು ಆರೋಗ್ಯಕರವಾದಂಥ ಒಂದು ಸ್ನ್ಯಾಕ್ಸು ಇಲ್ಲಿ ನೋಡ್ಬೋದು ರೀ. ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಚಿಕ್ಕದು ಕ್ಯಾಬೇಜು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ಕೈದು ಕರಿಬೇವಿನ ಸೊಪ್ಪಿನ ಎಲೆ ಸಣ್ಣಕ್ಕೆ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು ನೀವು ಧನಿಯಾ ಪುಡಿ ಇದೆ. ಇದು 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಉಪ್ಪು ಇದೆ. ಇಲ್ಲಿ ನೋಡ್ಬೋದು ಸ್ವಲ್ಪನೇ ಅರಿಶಿನ ಮತ್ತು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ ರೀ. ಇಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ, ಚಿರೋಟಿ ರವೆನೂ ಅದನ್ನು ತೊಗೋಬೋದು. ನಾನು ಬಾಂಬೆ ರವೆ ತೊಗೊಂಡಿದ್ದೇನೆ ರೀ. ಮತ್ತು ಇಲ್ಲಿ ನೋಡ್ಬೋದು ನೀವು ಸ್ವಲ್ಪ ಹುಣಸೆ ರಸ, ಇದನ್ನು ಸಹ ನಮಗೆ ಬೇಕಾಗುವಂಥ ಸಾಮಗ್ರಿಗಳು. ಇದನ್ನು ನಾವಿವಾಗ ಈ ಒಂದು ಬೌಲ್ ತೊಗೊಂಡು ನೋಡ್ರಿ, ಅದಕ್ಕೇನೆ ಮಿಕ್ಸ್ ಮಾಡ್ಕೊಂಡು ಈಗ ಫಸ್ಟಿಗೆ ನೋಡ್ರಿ ನಾವು ಪಾಲಕ್ ಸೊಪ್ಪನ್ನು ಹಾಕ್ತಾ ಇದ್ದೇವೆ. ಪಾಲಕ್ ಸೊಪ್ಪು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮತ್ತು ಐರನ್ ಕಂಟೆಂಟ್ ಇರೋದ್ರಿ, ಮತ್ತು ಮಕ್ಕಳಿಗಾಯಿತು ದೊಡ್ಡವರಿಗಾಯಿತು ಇಂಥ ಒಂದು ಸ್ನ್ಯಾಕ್ಸು. ಇದು ನಾವು ಇವಾಗ ಕ್ಯಾಬೇಜನ್ನು ಹಾಕ್ತಾ ಇದ್ದೀವಿ ರೀ. ಇದನ್ನು ನಮಗೆ ವಿಟಮಿನ್ ಸಿ ಅದು ಇರೋದು ತುಂಬ ಇದನ್ನು ಆರೋಗ್ಯಕರವಾದಂಥದ್ದು. ಮತ್ತು ನೀವು ನೋಡ್ಬೋದು ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಇಷ್ಟೆಲ್ಲ ಹಾಕೊಂಡಾದಮೇಲೆ ಇವಾಗ ನೋಡಿರಿ ನಾವು ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ ಪುಡಿಯನ್ನು ಇಟ್ಕೊಂಡಿದ್ದೆ ನೋಡಿರಿ. ಇದನ್ನು ಸಹ ಹಾಕೋತಾ ಇದ್ದೇವೆ ಎಲ್ಲವನ್ನು. ಮತ್ತು ಇಲ್ಲಿ ನೋಡ್ಬೋದು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ನೋಡಿ ಹಾಕೋಬೋದು. ಮತ್ತು ಇಲ್ಲಿ ನೋಡ್ಬೋದು ನೀವು ನಾನು ಚಿರೋಟಿ ರವೆ ಒಂದು 6 ಸ್ಪೂನ್ ಇಟ್ಕೊಂಡಿದ್ದೀನಿ. ಬೈಂಡಿಂಗ್ ನೋಡ್ಕೊಂಡು ಹಾಕೋಬೇಕ್ರಿ, ಇಷ್ಟು ಅಲ್ಲ. ನಾನಿಲ್ಲಿ ಈಗ ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಈಗ 1.5 ಟೇಬಲ್ನಷ್ಟು ಇನ್ನೊಂದು ಸ್ವಲ್ಪ ಉಳಿಸಿದ್ದೀನಿ ರೀ. ಬೈಂಡಿಂಗ್ ಬೇಕಾದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇವಾಗ ನಾವು ಇದನ್ನು ಈ ಥರ ಅಂದರೆ ನಮಗೆ ನೋಡ್ರಿ ಇದು ಪಾಲಕ್ ಸೊಪ್ಪಾಗಿರ್ಬೋದು ಮತ್ತು ಕ್ಯಾಬೇಜ್ ಆಗಿರ್ಬೋದು ನೀರು ಬಿಟ್ಕೊಳ್ಳುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನಾನು ಒಂದು 4-5 ಎಲೆಯಷ್ಟು ಹುಣಸೆ ರಸವನ್ನು ಈ ಥರ ಗಟ್ಟಿಯಾಗಿ ಮಾಡಿಟ್ಕೊಂಡಿದ್ದೀನಿ ರೀ. ನಿಮಗೆ ಈ ಥರ ಆಗಲಿಲ್ಲ ಅಂತಂದ್ರೂ ಇದು ತುಂಬ ಈಸಿ ಆಗುತ್ತಂತೆ ನಾನು ಈ ಥರ ತೋರಿಸಿದ್ದೀನಿ. ನಿಮಗೆ ಆಗಲಿಲ್ಲ ಅಂತಂದ್ರೆ ನೋಡಿರಿ ಧನಿಯಾ ಕಾಳು ಒಂದು ಸ್ವಲ್ಪ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹುಣಸೆ ರಸ, ಇದು ಅಚ್ಚ ಖಾರದ ಪುಡಿ ಇವು ಹಾಕೊಲಿಕ್ಕಂದ್ರೂ ಅದು ನೀವು ಗ್ರೈಂಡ್ ಮಾಡ್ಕೊಂಡು ಮಸಾಲೆ ಥರ ರುಬ್ಕೊಂಡು ಹಾಕೊಂಡ್ರೂ ಹಾಕೋಬೋದು. ತುಂಬ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ ರೀ. ಈ ಥರನೇ ಇದು ನಮಗೆ ಕಲಿಸ್ತಾ ಹೋಗಬೇಕು, ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ರೀ.
ಈಗ ನೋಡ್ರಿ, ನಮ್ಮದು ನಾವು ಬಿಟ್ಕೋಬೇಕಾದ್ರೆ ಇದು ನೀರು ಬಿಟ್ಕೋತಾ ಇದೆ. ಇದನ್ನು ನಾವು ಚೆನ್ನಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಈ ಥರ ಮಾಡಿದ್ರೆ ನೋಡ್ರಿ, ನಮಗೆ ಇದು ಒಳ್ಳೆಯ ಒಂದು ನೀರನ್ನು ಬಿಟ್ಕೊಳ್ಳುತ್ತೆ, ಒಳ್ಳೆಯ ಒಂದು ಹದವನ್ನು ಬರುತ್ತೆ. ನಾನು ಇಟ್ಕೊಂಡಿದ್ದು ನೋಡ್ರಿ, ಇದಿಷ್ಟು ರವೆ ಹಾಕ್ಕೋತಾ ಇದ್ದೀನಿ. ಒಂದು 6 ಟೇಬಲ್ ಸ್ಪೂನ್ನಷ್ಟು ಇದು ಮಾಡಿ ಇಟ್ಕೊಂಡಿದ್ದೆ ರವೆಯನ್ನು. ಬಾಂಬೆ ರವೆ ಆದ್ರೂ ಆಗುತ್ತೆ ಮತ್ತು ಚಿರೋಟಿ ರವೆ ಆದ್ರೂ ಆಗುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಏನಾರ ಜಾಸ್ತಿ ಆದ್ರೂ ಒಂಚೂರು ನೀವು ಇದು ಹಾಕೋಬೋದು ರವೆ. ಇವಾಗ ನೋಡ್ಬೋದು ನಮ್ಮದು ರೆಡಿಯಾಗಿದೆ ರೀ. ಕೊನೆಯದಾಗಿ 1.5 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ. ಯಾಕಂದರೆ ಇದು ಒಳಗೆ ಹಸಿ ಹಸಿ ಉಳಿಬಾರ್ದು ನೋಡ್ರಿ. ಇದು ಈಗ ನೋಡ್ಬೋದು ರೀ, ನಾವು ಈ ಬಾಣಲೆಯಲ್ಲಿ ಶಾಲೋ ಫ್ರೈ ಮಾಡ್ತಾ ಇದ್ದೀವಿ. ನೀವು ಬೇಕಿದ್ದರೆ ಡೀಪ್ ಫ್ರೈ ಆದ್ರೂ ಮಾಡ್ಕೋಬೋದು. ಯಾಕಂದರೆ ಸುಮ್ಮನೆ ಆಯಿಲ್ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಶಾಲೋ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಬಾಣಲೆ ಬಿಸಿ ಆದ ತಕ್ಷಣವೇ ಇದಕ್ಕೆ ನಾವು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ ರೀ. ನೋಡ್ಬೋದು ನಮ್ಮದು ಆಯಿಲು. ಈಗ ನಮ್ಮದು ಆಯಿಲೆಲ್ಲ ಈ ಥರನೇ ನಾವು ಫುಲ್ಲು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬ ಬಿಸಿ ಬೇಡ್ರಿ, ಲೈಟಾಗಿ ಮೀಡಿಯಮ್ ಆಗಿ ಬಿಸಿ ಮಾಡ್ಕೊಂಡ್ರೆ ಸಾಕು. ಇವಾಗ ನಾವು ಇದನ್ನು ಈಗ ನೋಡ್ಬೋದು ರೀ, ನಾವು ಇದನ್ನು ನೋಡ್ಬೋದು ನೀವು ಚೆನ್ನಾಗಿ ಇದನ್ನು ಕಲಿಸ್ಕೊಂಡಿದ್ದೇವೆ ನಮ್ಮದು ಪಾಲಕ್ ಸೊಪ್ಪು ಮತ್ತು ಇದು ಈ ಥರನೇ ನೋಡ್ರಿ. ನಾವು ಹಿಂಗೆ ಮಾಡಿದ್ರೆ ನಮಗೆ ಈ ಥರ ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ, ಈ ಥರನೇ ಮಾಡಿಬಿಟ್ಟು ನೋಡ್ಬೋದು ನೀವು. ಈ ಥರನೇ ಇಲ್ಲಿ ನಾವು ಹಾಕೋಣ. ಈ ಥರನೇ ನಾವು ನಿಮಗೆ ಸೈಜ್ ಸಣ್ಣಕ್ಕೆ ಬೇಕಾಗಿದ್ದರೆ ಸಣ್ಣಕ್ಕೆ ಹಾಕ್ಕೊಳ್ಳಿ, ದೊಡ್ಡದಕ್ಕೆ ಬೇಕಾಗಿತ್ತು ಅಂತಂದರೆ ದೊಡ್ಡದು ಹಾಕೋಬೋದು. ಇದು ನಿಮಗೆ ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗುತ್ತೆ ಮತ್ತು ಊಟದಲ್ಲಿ ಸೈಡ್ಸ್ನೂ ಆಗುತ್ತೆ. ನೋಡ್ಬೋದು, ನಾನು ದೊಡ್ಡದನ್ನು ಮಾಡಿದ್ದೀನಿ ಮತ್ತು ಚಿಕ್ಕದನ್ನು ಮಾಡಿದ್ದೀನಿ, ನೋಡ್ಬೋದು. ಇದು ನಾವು ಒಂದೆರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸ್ಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಮುಚ್ಚಿ ನಾವು ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ 2 ನಿಮಿಷಗಳ ಕಾಲ ಬೇಯಿಸ್ಬೇಕಾಗುತ್ತೆ. ಈಗ ನೋಡ್ಬೋದು ರೀ, ನಮ್ಮದು 2 ನಿಮಿಷ ಆಗಿದೆ. ನಮ್ಮದು ನೋಡ್ಬೋದು ನೀವು ಚೆನ್ನಾಗಿ ಇದನ್ನು ಈ ಥರನೇ ತೆಗೆದು ಹಾಕೋಬೇಕಾಗತ್ತೆ ರೀ, ನೋಡ್ಬೋದು. ಮತ್ತು ಇವನು ಥರ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ನೋಡ್ಬೋದು ರೀ. ಈ ಕಡೆ ಒಂದೆರಡು ನಿಮಿಷಗಳ ಕಾಲ ಬೇಯಿಸೋಣ. ಈಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ಈಗ ಈ ಕಡೆನೂ ಬೆಂದಿದೆ, ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ನಮ್ಮದು ಈ ಕಡೆನೂ ಸಹ ಬೆಂದಿದೆ. ಇವಾಗ ನಾವು ತೆಗಿತಾ ಇದ್ದೀವಿ.
ನೋಡಿದ್ರಲ್ರಿ ನಮ್ಮದು ಕಟ್ಲೆಟ್, ಇದರದ್ದು ಪಾಲಕ್ ಸೊಪ್ಪು ಮತ್ತು ಕ್ಯಾಬೇಜ್ ಹಾಕಿ ನಾವು ಇದು ಒಂದು ಒಳ್ಳೆ ಕಟ್ಲೆಟ್ ಮಾಡಿದ್ದೇವೆ. ನೀವು ನೋಡ್ಬೋದು, ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡ್ಬೋದು, ಈ ಥರನೇ ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಳಿ. ಇದು ಒಂದು ಹೆಲ್ದಿ ಆದಂಥ ಒಂದು ಕಟ್ಲೆಟು. ತುಂಬ ಆಯಿಲ್ ಇಲ್ಲ, ಶಾಲು ಫ್ರೈ ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡ್ಕೊರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.